ಸ ನಾವು ಕೊಡುವಂಥ ಟ್ಯಾಕ್ಸು ಸೀನಿಯರ್ ಸಿಟಿಸನ್ಸ್ ಆಗಲಿ ಮತ್ತೊಬ್ಬರಾಗಲಿ ಗೋ ಎಲ್ಲ ಟ್ಯಾಕ್ಸು ತೆಗೆದು ಅವ್ರಿಗೆ ಬ ಬಡಿದು ಬಚಾಕಿ ಕೊಟ್ಟಿದ್ದಾರೆ. ಅದು ನಮಗೆ ನಮ್ಗಳಿಗೆ ಇವಾಗ ಗೌರ್ಮೆಂಟಲ್ಲಿ ಯಾವ ಫಂಡ್ಸು ಯಾವ ಕೆಲಸಗಳು ಸರಿಯಾಗಿ ನಡೀತಿಲ್ಲ.
ಬಸ್ಸಿಗೆ ಕೊಡ್ತಾರಲ್ಲ ಮಹಿಳೆಯರಿಗೆ, ಅಂಥದ್ರಲ್ಲೆಲ್ಲ ಈಗ ಆಫೀಸ್ ಕೆಲಸಕ್ಕೆ ಹೋಗೋರು, ಲಕ್ಷಾಂತರ ದುಡಿಯೋರು, ಆ ಲೇಡೀಸು ಬಿಟ್ಟು ಬಸ್ಸಲ್ಲಿ ಹೋಗ್ತಾರೆ.
ಇಪ್ಪತ್ತು ಪರ್ಸೆಂಟ್ ಮತ ಓಲೈಕೆಗೋಸ್ಕರ ಎಂಬತ್ತು ಪರ್ಸೆಂಟ್ ತಾವೇ ಹಿಂದೂಗಳು ಆಗಿದ್ದರೂ ಕೂಡ ದೇವಸ್ಥಾನದಲ್ಲಿ ಕೆಲವು ವಿಷಯಗಳು ಕೆಲವು ವಿಷಯಗಳಲ್ಲಿ ಕಣ್ಣು ಕಾಣಿಸೋ ಥರ ನಮ್ಮ ಮುಖ್ಯಮಂತ್ರಿಗಳು ದೇವಸ್ಥಾನಕ್ಕೆ ಹೋಗೋಲ್ಲ, ಮಸೀದಿಗೆ ಹೋದಾಗ ಟೋಪಿ ಹಾಕ್ಕೊಂಡು ಅದಕ್ಕೆ ನಮಸ್ಕಾರ ಮಾಡಿ ಹೂವು ಅವ್ರೇನು ಕೊಡ್ತಾರೋ ಅದನ್ನೆಲ್ಲ ಸ್ವೀಕರಿಸಿ ಅವ್ರ ಮರ್ಯಾದೆನೆಲ್ಲ ಇದು ಮಾಡ್ತಾರೆ. ನಮ್ಮಿದ್ರೊಳಗೆ ಕುಂಕುಮ ಕೂಡ ಇಳಿಸಿದ್ರೆ ಅಳಿಸೋ ಅಳಿಸ್ತಾರೆ.
congress ಸರ್ಕಾರ ನೀವು ಮತ್ತು ಅವರು ಮುಸ್ಲಿಮ್ಸಿಗೆ ವೋಟ್ ಹಾಕ್ತಾರೆ ಹಾಕ್ತಾರೆ ಅವರು ಇದು ಮಾಡಿದರೆ.
ಇತಿಹಾಸದಲ್ಲಿ ಕೂಡ ಅವರ ಯಾರ ಅವರಪ್ಪ ತಂದೆ ತಾಯಿಗಳು ಕೆಲವರಲ್ಲಿ ನಾನು ಮೇಯ್ನು ಪರ್ಸನ್ಸು ಇರೋರೆಲ್ಲ ಬರೀ ಮುಸ್ಲಿಮ್ಸ್ ಪರಾನೇ, ಮುಸ್ಲಿಮ್ಸಲ್ಲೇ ಅವ್ರ ಜನನ ಆಗಿರೋದು ಕೂಡ.
ಅವ್ರ ಮನಸ್ಸಲ್ಲಿ ಏನಿದೆ, R S S B J P ಕೆಲಸ ಇದು ಅಂತ ಇದೆ.
ಅಲ್ಲ, ರಾಜ್ಯ ಸರ್ಕಾರ ಅದಕ್ಕೆ ಕಂಪ್ಲೀಟಾಗಿ ರಾಮ ಲಲ್ಲಾನ ಪೇ ಅಲ್ಲಿ ಸ್ಥಾಪನೆ ಮಾಡೋದಕ್ಕೇ ಎಗೇನ್ಸ್ಟ್ ಆಗಿದ್ದಾರೆ ಅವರು. ಅವ್ರು ಮೊದಲಿಂದನೂ ಅದೇ ಕತೆ. ಅವರು ಆ್ಯಕ್ಚುಲಾಗಿ ಮುಸ್ಲಿಂ ಪರ ಪರ ಇದ್ದಾರೆ ಹೊರತು ಹಿಂದೂಗಳು ವಿರೋಧಿಗಳು ಅವರು.
ಸಿಕ್ಕಾಪಟ್ಟೆ ಸ ಇದು ತ್ಯಾಗ ಮಾಡಿದ್ದಾರೆ, ಸತ್ತಿದ್ದಾರೆ, ಬಲಿದಾನ ಆಗಿದೆ. ಅವೆಲ್ಲ ಅದೆಲ್ಲ ನೆನೆಸ್ಕೊಂಡ್ರೆ congressನವರು ಅದು ಯಾವ ಮೂಲೆಗೂ ಇಲ್ಲ ಬಿಡಿ.
ಅದು ಅದು ಅದ್ವಾನಿಯವರ ರಥಯಾತ್ರೆಯಿಂದಲೇ ಆಗಿದ್ದು. ರಾಮದೇವರೇ ಒಬ್ಬ ಭಕ್ತನನ್ನು ಸೃಷ್ಟಿ ಮಾಡಿದ್ದಾರೆ, ಅದೇ modi ಅಂತ ಹೇಳಿದ್ದಾರೆ ಅವರು.
ಸರ್ ನಮಸ್ತೆ, ನಿಮ್ಮ ಹೆಸರು?
ಪ್ರಸನ್ನ ನರಸಿಂಹರಾವ್ ಅಂತ.
ಸರ್ ನಿಮ್ಮ ಹೆಸರು?
ಬಿರಾದಾರ್ ಅಂತ.
ಸರ್ ನಿಮ್ಮ ಹೆಸರು?
ಶಿವಶಂಕರಪ್ಪ ಅಂತ.
ಸರ್, ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯ ಶ್ರೀರಾಮ ಜನ್ಮಭೂಮಿಯಲ್ಲಿ ರಾಮಲಲ್ಲ ದೇವರ ಪ್ರಾಣ ಪ್ರತಿಷ್ಠೆ ಇದೆ. ಸುಮಾರು ಐನೂರು ವರ್ಷಗಳ ಕನಸು.
ಐನೂರು ವರ್ಷದ ಕನಸು ಈಗ ಸಾಕಾರ ಆಗ್ತಾ ಇದೆ. ಎಲ್ಲ ರಾಜಕೀಯ ಇದನ್ನೆಲ್ಲ ಬಿಟ್ಟು ಎಲ್ಲ ಎಲ್ಲ ಜನಗಳಿಗೂ ಇದೊಂದು ಸಂಭ್ರಮದ ವಾತಾವರಣ. ಮನೆ ಮನೆಗಳಲ್ಲಿ, ಮಠ ಮಂದಿರಗಳಲ್ಲಿ, ದೇವಸ್ಥಾನಗಳಲ್ಲಿ ಎಲ್ಲರೂ ಅದನ್ನು ಆಚರಣೆ ಮಾಡಬೇಕು, ವಿಜೃ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು. ಇದು ಎಷ್ಟೋ ವರ್ಷದ ನ ಕನಸು ಇವಾಗ ನನಸಾಗ್ತಾ ಇದೆ. ಅದಕ್ಕೆ ಇದರಲ್ಲಿ ರಾಜಕೀಯ ಸೇರಿಸಬಾರ್ದು.
ಸರ್, ನೀವು ರಾಜಕೀಯ ಸೇರಿಸಬಾರ್ದು ಅಂತ ಹೇಳಿದ್ರಿ, ಆದರೆ congressಗೆ ಆಹ್ವಾನ ಕೊಟ್ಟರು ನಾವು ಬರುದಿಲ್ಲ ಅಂತ ಹೇಳಿದ್ದಾರೆ.
ಅವರು ಅವರಿಗೆ ಅವ್ರ ವೋಟ್ ಬ್ಯಾಂಕ್ ಯೋಚನೆ ಇದೆ, ಅವರಿಗೆ ವೋಟ್ ಬರಬೇಕಲ್ಲ. ಈ ಒಂದು ಇದಕ್ಕೆ ಹೋಗ್ಬಿಟ್ರೆ ಬಿ ಜೆ ಈಗ ಅವರ ಅವ್ರ ಮನಸ್ಸಲ್ಲಿ ಏನಿದೆ, R S S B J P ಕೆಲಸ ಇದು ಅಂತ ಇದೆ. ಅಲ್ಲಿ ಹೋಗ್ಬಿಟ್ರೆ ಅವರಿಗೆ ಸಹಾಯ ಮಾಡಿದರೆ ಬೇರೆ ವೋಟ್ ಬ್ಯಾಂಕು ನಮ್ಗೆ ಆಗಲ್ಲ, ಕಮ್ಮಿ ಆಗುತ್ತೆ ಅನ್ನೋ ಯೋಚನೆ ಇದೆ ಅವ್ರಿಗೆ.
ಸರ್ ಸರ್ ಇಪ್ಪತ್ತು ಪರ್ಸೆಂಟ್ ಇರುವ ಮುಸ್ಲಿಮರ ಮತಕ್ಕೋಸ್ಕರ ಎಂಬತ್ತು ಪರ್ಸೆಂಟ್ ಹಿಂದೂಗಳನ್ನು ಎದುರು ಹಾಕೊಳ್ತಾರೆ.
ಹಾಗಾಗಿ ಇದು ಮಾಡ್ತಾಯಿಲ್ಲ. ಇದರ ಹಾಕು ಈಗ ಅದಾಗತ್ತೆ ಅವ್ರಿಗೆ ಅಷ್ಟೇ. ನೈನ್ಟೀನ್ ನೈಂಟಿ ಟೂ ಒಳಗೆ ಅಷ್ಟು ಅವೇರ್ನೆಸ್ ಜನಗಳಿಗೆ ಇಷ್ಟಾಗ್ತಿದೆ ಅಂತ ಇಲ್ಲವೇ. ಅದು ಸಡನ್ನಾಗಿ ಅದ್ವಾನಿಯವರ ರಥಯಾತ್ರೆಯಿಂದ ಅದೊಂಥರ ಉತ್ತೇಜನ ಸಿಕ್ಕಿ ಜನಗಳಿಗೆ ಅಷ್ಟು ಹೋಗಿ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿ ಅದನ್ನು ಮಾಡೋದಕ್ಕೆ ಸಾಧ್ಯ ಆಯಿತು. ಅದು ಅದು ಅದ್ವಾನಿಯವರ ರಥಯಾತ್ರೆಯಿಂದಲೇ ಆಗಿದ್ದದು. ರಾಮದೇವರೇ ಒಬ್ಬ ಭಕ್ತನನ್ನು ಸೃಷ್ಟಿ ಮಾಡಿದ್ದಾರೆ, ಅದೇ modi ಅಂತ ಹೇಳಿದ್ದಾರೆ ಅವರು.
modi ಅಂತ ಹೇಳಿದ್ದಾರೆ.
ಹೌದು ಹೌದು.
ಸರ್, ನೀವು ಹೇಗೆ ಬರಮಾಡಿಕೊಳ್ತೀರಿ ನಾಡಿದ್ದು?
ನಾಡಿದ್ದು ನಮ್ಮ ಮನೆಗಳಲ್ಲಿ ನಾನು ಅಲ್ಲಿ ನಮ್ಮ ಇಲ್ಲಿ ಒಂದು ನಮ್ಮದು ರಾಘವೇಂದ್ರ ಸ್ವಾಮಿ ಮಠ ಇದೆ, ಅಲ್ಲಿ ಕರೆ ಕೊಟ್ಟಿದ್ದಾರೆ, ಮಧ್ಯಾಹ್ನ ಅಲ್ಲಿ ಬನ್ನಿ, ಅಲ್ಲಿ ದೀಪೋತ್ಸವ ಮಾಡಬೇಕು ಎಲ್ಲರೂ ಅಂತ. ಆಗ ಅಲ್ಲೂ ಹೋಗ್ತೀವಿ, ನಮ್ಮ ಮನೆಯಲ್ಲೂ ಮಾಡ್ತೀವಿ.
ನಾವು ಅವಾಗಲಿಂದ ಕರಸೇವಕರು ಅವರು ಎಲ್ಲ ನಮ್ಮ ಕರ್ನಾಟಕದಿಂದ ಭಾಳ ಜನ ಹೋಗಿದ್ದರು. ಅದ್ರ ಬಗ್ಗೆ ಇವಾಗ ಮೊನ್ನೆ ಎಲ್ಲ ಅರೆಸ್ಟ್ ಮಾಡಿ ಎಲ್ಲ ಬೇಕು ಬೇಕಾಗಿಯೂ ಅವ್ರ ಬಗ್ಗೆ ಎಲ್ಲ ಹಿಂಸೆ ಕೊಟ್ಟು ಜೈಲ್ಗೆ ಹಾಕಿ ಎಲ್ಲ ಇದು ಮಾಡಿದರು. ಅದು ಆಮೇಲೆ ಏನೋ ರಾಜಕೀಯ ಪರಿವರ್ತನೆ ಆಗುತ್ತೆ ಅಂದ್ಕೊಂಡು ಈ ಕಾಂಗ್ರೆ ಕಾಂಗ್ರೆಸ್ನವರು ಅವ್ರನ್ನೆಲ್ಲ ಬಿಡುಗಡೆ ಮಾಡಿದ್ದಾರೆ. ಅದು ಅವ್ರ ಮೇಲೆ ಕೇಸುಗಳು ಹಂಗೆ ಇದೆ ಅಂತ ಸುಮಾರು ಎಷ್ಟು ಮೂವತ್ತು ಮೂವತ್ತು ಮೂವತ್ತೊಂದು ವರ್ಷದ ಕೇಸು ನೈನ್ಟೀನ್ ನೈನ್ಟೀನ್.
ಸರ್, ಈಗ ರಾಮ ಮಂದಿರ ಉದ್ಘಾಟನೆ ಆಗಬೇಕಾದ್ರೆ ಕರ್ನಾಟಕ ರಾಜ್ಯ ಸರ್ಕಾರ ಕೊಡುಗೆ ನೀಡಿತು. ಒಂದು ಫಸ್ಟ್ ಕೊಡುಗೆ ಏನು ಅಂತ ಹೇಳಿದರೆ ಕರಸೇವಕರನ್ನು ಅರೆಸ್ಟ್ ಮಾಡುದು.
ಅಲ್ಲ, ರಾಜ್ಯ ಸರ್ಕಾರ ಅದಕ್ಕೆ ಕಂಪ್ಲೀಟಾಗಿ ಯಾವುದು ರಾಮ ರಾಮ ಇದನ್ನೇ ಏನು ರಾಮ ಲಲ್ಲಾನ ಪೇ ಅಲ್ಲಿ ಸ್ಥಾಪನೆ ಮಾಡೋದಕ್ಕೇ ಎಗೇನ್ಸ್ಟ್ ಆಗಿದ್ದಾರೆ ಅವರು. ಅವ್ರು ಮೊದಲಿಂದನೂ ಅದೇ ಕತೆ. ಅವರು ಆ್ಯಕ್ಚುಲಾಗಿ ಮುಸ್ಲಿಂ ಪರ ಪರ ಇದ್ದಾರೆ ಹೊರತು ಹಿಂದೂಗಳು ವಿರೋಧಿಗಳು ಅವರು. ಎಲ್ಲೋದರೂ ನಾವು ನೋಡ್ತಿದ್ದೀವಲ್ಲ, ಎಲ್ಲ ಕಾಂಗ್ರೆಸ್ನವರು ಅಷ್ಟೇ. ಅವರು ಕೆಲವರೆಲ್ಲ ಕ ಮುಸ್ಲಿಮರೇ ಮುಸ್ಲಿಮರೇ ಹಿಂದೂಗಳು ಅಂತ ಹೇಳ್ಕೊಂಡು ಓಡಾಡ್ತಿದ್ದಾರೆ. ಅವರು ಇತಿಹಾಸದಲ್ಲಿ ಕೂಡ ಅವರ ಯಾರ ಅವರಪ್ಪ ತಂದೆ ತಾಯಿಗಳು ಕೆಲವರಲ್ಲಿ ನಾನು ಮೇಯ್ನು ಪರ್ಸನ್ಸು ಇರೋರೆಲ್ಲ ಬರೀ ಮುಸ್ಲಿಮ್ಸ್ ಪರಾನೇ, ಮುಸ್ಲಿಮ್ಸಲ್ಲೇ ಅವ್ರ ಜನನ ಆಗಿರೋದು ಕೂಡ. ಈ ಅದನ್ನು ಸಪೋರ್ಟ್ ಮಾಡಿಕೊಂಡು ಹಿಂದೂಗಳು ತುಳಿಯ ತುಳಿಯೋಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಮತ್ತು ಅವರು ವೋಟ್ ಬ್ಯಾಂಕ್ಗೋಸ್ಕರ ಇದನ್ನೆಲ್ಲ ಮಾಡ್ತಿದ್ದಾರೆ ಅನಿಸುತ್ತೆ.
ಹಿಂದೂ ವಿರೋಧಿ ನೀತಿಯನ್ನೇ ಪಾಲಿಸಿದ್ದಾರೆ congress.
ಹಿಂದೂ ವಿರೋಧಿನೇ ಮೇಯ್ನ ಮೇಯ್ನಾಗಿ ಪಾಲಿಸ್ತಾ ಇದ್ದಾರೆ ಅಷ್ಟೇ.
ಮುಸ್ಲಿಮರ ಮತ ಓಲೈಕೆಗೋಸ್ಕರ ಹಿಂದೂಗಳನ್ನು ವಿರೋಧಿ.
ಮುಸ್ಲಿಮ್ ಮುಸ್ಲಿಮ್ ಆದ ನೀವು ಹೇಳಿದ್ರಲ್ಲ, ಇಪ್ಪತ್ತು ಪರ್ಸೆಂಟ್ ಮತ ಓಲೈಕೆಗೋಸ್ಕರ ಎಂಬತ್ತು ಪರ್ಸೆಂಟ್ ತಾವೇ ಹಿಂದೂಗಳು ಆಗಿದ್ದರೂ ಕೂಡ ದೇವಸ್ಥಾನದಲ್ಲಿ ಕೆಲವು ವಿಷಯಗಳು ಕೆಲವು ವಿಷಯಗಳಲ್ಲಿ ಕಣ್ಣು ಕಾಣಿಸೋ ಥರ ಅದನ್ನು ವ್ಯತಿರಿಕ್ತವಾಗಿ ನಡ್ಕೊಳ್ತಾರೆ. ದೇವಸ್ಥಾನದ ಒಳಗೆ ಬರಲ್ಲ. ಮೊನ್ನೆ ಕೂಡ ನಮ್ಮ ಮುಖ್ಯಮಂತ್ರಿಗಳು ದೇವಸ್ಥಾನದ ಒಳಗೆ ಬರಲ್ಲ ಒಳಗೆ ಬರಲ್ಲ ಅಂತ ಅಂದ್ಬಿಟ್ಟು ಅವ್ರನ್ನ ಅವರು ಇದರೊಳಗೆ ಹೋಗೋ ಗರ್ಭಗುಡಿ ಒಳಗೆ ಹೋಗಿ ಹೋಗ್ಲಿಕ್ಕೆ ಇಷ್ಟ ಇಷ್ಟಪಡಲ್ಲ. ಆಚೆ ನಿಂತ್ಕೊಂಡೆ ಹೋಗಿ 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 ಅಂತಾರೆ. ಉದ್ಘಾಟನೆಗೋ ಅಥವಾ ಮತ್ತೊಂದಕ್ಕೋ ಹೋಗಿದ್ದಾರೆ ದೇವಸ್ಥಾನಕ್ಕೆ, ಆದರೂ ಕೂಡ ಈ ಥರದ್ದೆಲ್ಲ ನಡೆಯುತ್ತಿದೆ.
siddaramaiah ಅವರು ಕೇಸರಿ ಕಂಡ್ರೆ ಶಾಲನ್ನು ಬಿಸಾಡ್ತಾರೆ, ದೇವಸ್ಥಾನಕ್ಕೆ ಹೋಗುದಿಲ್ಲ,
ಬಿಸಾಡ್ತಾರೆ. ದೇವಸ್ಥಾನಕ್ಕೆ ಹೋಗೋಲ್ಲ, ಟೋಪಿ ಹಾಕಿ ಮಸೀದಿಗೆ ಹೋದಾಗ ಟೋಪಿ ಹಾಕ್ಕೊಂಡು ಅದಕ್ಕೆ ನಮಸ್ಕಾರ ಮಾಡಿ ಹೂವು ಅವ್ರೇನು ಕೊಡ್ತಾರೋ ಅದನ್ನೆಲ್ಲ ಸ್ವೀಕರಿಸಿ ಅವ್ರ ಮರ್ಯಾದೆನೆಲ್ಲ ಇದು ಮಾಡ್ತಾರೆ.
ಮಸೀದಿಗೆ.
ನಮ್ಮಿದ್ರೊಳಗೆ ಕುಂಕುಮ ಕೂಡ ಇಳಿಸಿದ್ರೆ ಅಳಿಸೋ ಅಳಿಸ್ತಾರೆ.
ಹಣೆಗೆ ದೇವ್ರ ಕುಂಕುಮ ಅಂತ, ದೇವರ ಪ್ರಸಾದ ಅಂತ ಕೊಟ್ಟರೆ ಅದನ್ನು ಕೂಡ ಅಳಿಸೋ ಅಳಿಸೋಷ್ಟು ಮಟ್ಟಿಗಿದ್ದಾರೆ. ನಮ್ಮ ಹಿಂದೂಗಳೇ ಆಗಿ ಹುಟ್ಟಿ ಬೆಳೆದು ಎಲ್ಲ ನಮ್ಮ ನಮ್ಮದೇ ನಮ್ಮದೇ ಅಂತ ಹೇಳ್ಕೊಳ್ಳೋದಕ್ಕೆ ಹೇಳ್ಕೊಳ್ಳೋದಕ್ಕೆ ಒಂದು ತದ್ವಿರುದ್ಧವಾಗಿ ನಡ್ಕೊಳ್ತಾರೆ ಹಿಂದೂಗಳಾಗಿ ಹುಟ್ಟಿರೋದು. ಅದೊಂದು ಇದು.
ಈಗ ಮುಸ್ಲಿಮರ ಮತ ಓಲೈಕೆಗೋಸ್ಕರ ಹಿಂದೂಗಳನ್ನು ಎದುರು ಹಾಕೊಳ್ಬೇಕು ಅಂತ congress ಗೊತ್ತಿದೆ.
ಹೌದು, ಗೊತ್ತೇ.
ಆದರೆ ಹಿಂದೂಗಳಿಗೆ ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟರೆ ಓಟ್ ಹಾಕ್ತಾರೆ.
ಹ್ಞೂ ಅಲ್ಲ, ಅದು ಕೆಲವರು ಅದೇ ಎಜುಕೇಷನ್ ಅದ್ರ ಬಗ್ಗೆ ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ಇದಿರೋದ್ರಿಂದ ಕೆಲವರೆಲ್ಲ ಅವರು ಹಾಕಿದ್ದಾರೆ. ಹೆಂಗಸ್ರುಗಳು ಸ್ವಲ್ಪ ಜಾಸ್ತಿ ಇದು ಗೊತ್ತು, ಮತ ಓಲೈಕೆಗೆ ಅದು ಮಾಡ್ತಿದ್ದಾರೆ ಅಂತ ಗೊತ್ತಾಗೋದಿಲ್ಲ ಅವ್ರಿಗೆ, ಅದರಿಂದ ಅರ್ಧ ಮಾಡ್ತಾರೆ. ಆ ಥರ ಆಗಿದೆ.
ಸರ್, ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆ ಬಗ್ಗೆ ಏನು ಹೇಳ್ತೀರಿ ಸರ್?
ಅದೇ ಎಲ್ಲ ಮ ಬರೀ ಗ ನಮ್ಮ ಸ ನಾವು ಕೊಡುವಂಥ ಟ್ಯಾಕ್ಸು ಟ್ಯಾಕ್ಸ್ ಕೊಡೋ ಕೊಡ್ತೀವಲ್ಲ, ಸೀನಿಯರ್ ಸಿಟಿಸನ್ಸ್ ಆಗಲಿ ಮತ್ತೊಬ್ಬರಾಗಲಿ, ಗೋ ಎಲ್ಲ ಟ್ಯಾಕ್ಸು ತೆಗೆದು ಅವ್ರಿಗೆ ಬ ಬಡ್ದು ಬಚಾಕಿ ಕೊಟ್ಟಿದ್ದಾರೆ. ಅದು ನಮಗೆ ನಮ್ಗಳಿಗೆ ಇವಾಗ ಗೌರ್ಮೆಂಟಲ್ಲಿ ಯಾವ ಫಂಡ್ಸು ಯಾವ ಕೆಲಸಗಳು ಸರಿಯಾಗಿ ನಡೀತಿಲ್ಲ. ನಡಿಬೇಕಾದಂಥ ಪ್ರ ಪ್ರಗತಿ ಪರ ಕೆಲಸಗಳು ಯಾವುದೂ ನಡೀತಿಲ್ಲ. ಅದರಿಂದ ಎಲ್ಲ ತೊಂದರೆ ಆಗ್ತಿದೆ. ನೋಡಿದ್ರಲ್ಲ, ಸಂಬಳ ಕೊಡೋಕ್ಕೆ ಮತ್ತೊಂದಕ್ಕೆ ಮಗದೊಂದಕ್ಕೆ ಎಲ್ಲದಕ್ಕೂ ಟ್ಯಾಕ್ಸ್ಗಳು ಜಾಸ್ತಿ ಮಾಡ್ತಿದ್ದಾರೆ, ಎಲ್ಲದಕ್ಕೂ ಎಲ್ಲ.
ಸರ್, ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿ ಕುಂಠಿತ ಆಗಿದೆ ರಾಜ್ಯದಲ್ಲಿ.
ಹೌದು ಹೌದು, ಗ್ಯಾರಂಟಿ ಏಜಿಂದ ಅಭಿವೃದ್ಧಿನೂ ಕುಂಠಿತ ಆಗಿದೆ. ಯಾವುದೋ ಅದಕ್ಕೆ ಫಂಡ್ಸ್ ಕೂಡ ರಿಲೀಸ್ ಮಾಡ್ತಿಲ್ಲ ಯಾರಿಗೂ ಕೂಡ. ಯಾವ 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 ಇದು ಕೂಡ ಏನೋ ನಾಯಕರಿಗೂ ಕೂಡ, ಅವರು congress ನಾಯಕರುಗಳು ಕೂಡ ಆ ಫಂಡ್ಸ್ ಕೂಡ ರಿಲೀಸ್ ಮಾಡ್ದಂಗೆ ಇದು ಮಾಡ್ತಿದ್ದಾರೆ.
ಸರ್, ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಯಾರು ಅಧಿಕಾರಕ್ಕೆ ಬರಬೇಕು?
ನಮ್ಮ ನಾವು ನಮಗೆ ನಮಗಂತೂ ನೂರಕ್ಕೆ ನೂರು ಭಾಗ ನಮ್ಮ ಮೋದಿಯವರೇ ಬರ್ತಾರೆ ಅಥವಾ ಜ ಬಿ ಜೆ ಪಿನೇ ಬರುತ್ತೆ ಅಂತ.
modi ಅವರು ಬರಬೇಕು ಅಂತ ಹೇಳಿದ್ರಿ ಸರ್, modi ಅವರು ಯಾಕೆ ಬೇಕು?
ಹೌದು, ಮೋದಿಯವರು ಎಲ್ಲ ಹಿಂದೂ ಪರನೇ ಇದ್ದಾರೆ, ಹಿಂದೂಗಳಿಗೋಸ್ಕರನೇ ಜೀವ. ಅವ್ರು ಹುಟ್ಟಿದಾಗಲಿಂದ ಸ್ವಂತ ಏನೂ ಮಾಡಿಕೊಡ್ದೆ ಅವ್ರು ಏನಾಗಿ ಹುಟ್ಟಿದಾರೋ ಅದನ್ನೇ ಸಾರ್ಥಕತೆ ಮಾಡ್ಕೊಳ್ಳೋಕ್ಕೋಸ್ಕರ ಮಾಡ್ತಿದ್ದಾರೆ ಕೆಲಸ.
modi ಅವರು ಬರಬೇಕು ಅಂತ ಹೇಳಿದ್ರಿ.
ಮೋದಿಯವರೇ ಬರಬೇಕು ನಮಗೆ.
ಈಗ modi ಅವರ ಟರ್ಮ್ ಮುಗ್ದ ಮೇಲೆ ಯೋಗಿ ಆದಿತ್ಯನಾಥ್ ಅವರ ಸರ್ಕಾರ ಬಂದರೆ
ಅವ್ರು ಬರ್ತಾರೆ ಅಂತ ನಾವು ಅಂದ್ಕೊಂಡಿದ್ದೀವಿ. ನೆಕ್ಸ್ಟ್ ಯೋಗಿ ಯೋಗಿ ಆದಿತ್ಯನಾಥ್ ಅವರೇ ಬರ್ತಾರೆ ಬರ್ತಾರೆ ಅಂದ್ಕೊಂಡಿದ್ದೀವಿ.
ಅವರೇ ಬರಬೇಕು ಅಂತ ಹೇಳಿದ್ರೆ ಆಗ
ಅವರೇ ಬರಬೇಕು ಕೂಡ. ಅವ್ರ ಥರ ಬಂದ್ರೇ ಸ್ವಲ್ಪ ಎಲ್ಲ ನೋಡಿ ಮ ಯು ಪಿನಲ್ಲಿ ಹೆಂಗೆ ನಡೀತಿದೆ ಅಂತಂದರೆ ಅಷ್ಟು ಚ ಇದಾಗಿ ನಡೀತಿದೆ. ಅಲ್ಲಿ ಎಲ್ಲ ನಾವು ಯಾವ ಯೋಗಿ ಆದಿತ್ಯನಾಥ್ ಅವರು ಅಥವಾ ಅಲ್ಲಿ ಮೇ ಸಿ ಎಮ್ ಮಾಡಿದ್ದೆಲ್ಲ ಮಾ ನಡೀತಿದೆ. ಬಟ್ ಎಲ್ಲ ಜನಗಳು ಇಷ್ಟಪಡ್ತಿದ್ದಾರೆ. ಯೋಗಿ ಬಂದರೆ ಮೊದಲೇ ಮ ಈ ಥರದ್ದಕ್ಕೆಲ್ಲ ನೋಡ್ಕೊಂಡು ನೋಡ್ಕೊಂಡು ಯಾವ್ಯಾವ ರೀತಿ ಕಟ್ ಮಾಡಬೇಕೋ ಆ ರೀತಿ ಕಟ್ ಮಾಡೋದಕ್ಕೆ ಅವ್ರಿಗೆ ಗೊತ್ತಿದೆ. ಅವ್ರಿಗೆ ಮುಸ್ಲಿಮರ ಬಾಲ ಕಟ್ ಮಾಡೋಕ್ಕೆ ಅವ್ರಿಗೆ ಗೊತ್ತಿದೆ. ಅವರು ಈ ಅವರು ಒಂಥರ ಮೋದಿಗೆ ಆದಮೇಲೆ ಅವ್ರು ಬ ಬಂದರೆ ಒಳ್ಳೆಯದು ಅನಿಸುತ್ತೆ ನಮಗೆ.
ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಯಾರು ಅಧಿಕಾರಕ್ಕೆ ಬರಬೇಕು ಸರ್?
ಮೋದಿನೇ ಬರೋದು.
ಯಾಕೆ ಸರ್ modi ಅವರು?
ಅವರು ಮಾಡಿರೋ ಅಭಿವೃದ್ಧಿ ಕಾರ್ಯ, ಜನಪರ ಜನಹಿತ ಕಾರ್ಯ, ಅದರಿಂದನೇ ಅವ್ರು ಬರ್ತಾರೆ.
ಸರ್, ಸುಮಾರು ಅರವತ್ತೇಳು ವರ್ಷ congress ಆಡಳಿತ ಮಾಡಿದೆ, ಹತ್ತು ವರ್ಷ ಬಿಜೆಪಿ ಆಡಳಿತ ಮಾಡಿದೆ.
ಅದ್ರ
ಕಂಪೇರ್ ಮಾಡೋದಾದ್ರೆ ಸರ್
ಕಂಪೇರ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಇವಾಗ ಇವಾಗ ಆಗಿರೋಷ್ಟು ಹದಿನಾಲ್ಕರಿಂದ ಇಲ್ಲಿ ತನಕ ಆಗಿರೋ ಅಭಿವೃದ್ಧಿ ಹಿಂದೆ ಎಪ್ಪತ್ತು ವರ್ಷದಲ್ಲಿ ಏನಾಗಿಲ್ಲ. ಸೊ ಅದು ಮುಂದೆ ಇನ್ನೂ ಮುಂದೆ ಜಾಸ್ತಿ ಆಗ್ತಾ ಹೋಗುತ್ತೆ.
ಜಾಸ್ತಿ ಆಗುತ್ತೆ ಅಂತ ಹೇಳ್ತೀರಿ.
ಹೌದು, ಖಂಡಿತ. ಅಲ್ಲ, ಕ್ರೆಡಿಟು ಅವ್ರದ್ದೇನು ಅಂದರೆ, ಅವರ ರಾಜೀವ್ ಗಾಂಧಿ ಕಾಲದಲ್ಲಿ ಅದನ್ನು ಓಪನ್ ಮಾಡಿದರು. ಸೊ ಅದನ್ನೆಲ್ಲ ಕೋಟ್ ಮಾಡಿ ನಾವು ಅದಕ್ಕೆ ಮಾಡಿದ್ದೀವಿ ಅಂದರೆ, ಅವರು ಅದನ್ನು ಅಷ್ಟೆಲ್ಲ ಮಾಡಿದ್ರೂ ಅಷ್ಟು ಆಸ್ಥೆಯಿಂದ ರಾಮ ಮಂದಿರ ಮಾಡಲೇಬೇಕು ಅನ್ನೋ ಇಚ್ಛೆ ಅವ್ರಿಗಿರಲಿಲ್ಲ. ಇವಾಗ ಆಗಿರೋದ್ರಿಂದ ಅವರಿಗೆ ಎಷ್ಟೋ ಮನಸ್ಸಲ್ಲಿ ಹೋಗಬೇಕು ಅಂತಿದ್ರೂ ವೋಟ್ ಬ್ಯಾಂಕ್ ಇದಕ್ಕೋಸ್ಕರ ಹೊರಗಡೆ ವಿರೋಧ ಮಾಡ್ತಾಯಿದ್ದಾರೆ.
ಹೋಗೋದಿಲ್ಲ ಅಂತೆಲ್ಲ ಹೇಳ್ತೀರಿ.
ಹೌದೌದು,
ಮುಸ್ಲಿಮರ ಮತ ಓಲೈಕೆಗೋಸ್ಕರ ಹಿಂದೂಗಳನ್ನು ಎದುರು ಹಾಕೊಳ್ತಾರೆ.
ಹೌದು, ಅವ್ರದ್ದು ಅದೇ ತಾನೇ ವೋಟ್ ಬ್ಯಾಂಕು.
ಆದರೆ ಹಿಂದೂಗಳಿಗೆ ಗ್ಯಾರಂಟಿ ಯೋಜನೆ ಕೊಟ್ಟರೆ ವೋಟ್ ಹಾಕ್ತಾರೆ ಹಿಂದೂಗಳು.
ಅದಕ್ಕೆ ಹೌದು, ನಮ್ಮ ನಮ್ಮಲ್ಲಿರೋದು ಅದೇ, ಅದು ವೀಕ್ನೆಸ್, ಜನಗಳ ವೀಕ್ ವೀಕ್ನೆಸ್.
ವೀಕ್ನೆಸ್
ಅಲ್ಪ ಲಾಭಕ್ಕಾಗಿ ದೇಶದ ಪ್ರಗತಿ ಅದನ್ನು ನೋಡಲ್ಲ. ಇದೆಲ್ಲನೂ ಏನು ಕೊಟ್ಟರು ಎಲ್ಲ ಹಂಚು ಹರಿದು ಹಂಚೋಗುತ್ತೆ. ಅದನ್ನೇ ಅಭಿವೃದ್ಧಿ ಕಾರ್ಯಕ್ಕೆ ಮಾಡಿದರೆ ಜನಗಳಿಗೆ ಲಾಂಗ್ ಡ್ಯೂರೇಷನಲ್ಲಿ ಇಂಪ್ರೂವ್ ಆಗುತ್ತೆ. ಅದನ್ನು ಯಾರು ಯೋಚನೆ ಮಾಡಲ್ಲ. ನನಗೆ ಬಂದರೆ ಸಾಕು ಇವಾಗ ಅಷ್ಟೆ.
ಸರ್, ಈಗ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆ ಬಗ್ಗೆ ಏನು ಹೇಳ್ತೀರಿ ಸರ್?
ಇದು ಯೋಜನೆಯಿಂದ ಕೆಲವರಿಗೆ ಪಾಪ ಹೆಲ್ಪ್ ಆಗಿದೆ, ಎಲ್ಲರಿಗೂ ಆಗಿದೆ ಅಂತ ಹೇಳೋಕ್ಕಾಗಲ್ಲ. ಕೆಲವರಿಗೆ ಎಷ್ಟೋ ಗೃಹಲಕ್ಷ್ಮಿ ಕೇಸಲ್ಲಿ ಜನಗಳಿಗೆ ಬಂದಿದೆ, ಬಂದಿಲ್ಲ. ಆಮೇಲೆ ಅವರು ಮಾಡಿದ್ದು ಯಾರಿಗೆ ಅನುಕೂಲ ಆಗಬೇಕಾಗಿತ್ತು ಅದನ್ನು ಮಾಡಬೇಕಾಗಿತ್ತು. ಇದ್ದವ್ರಿಗೂ ಎಲ್ಲರಿಗೂ ಒಂದು ಇನ್ನೂರು ಅಂತ ಕೊಟ್ಟರೆ, ಈಗ ಈ ಬಸ್ಸಿಗೆ ಕೊಡ್ತಾರಲ್ಲ ಮಹಿಳೆಯರಿಗೆ, ಅಂಥದ್ರಲ್ಲೆಲ್ಲ ಈಗ ಆಫೀಸ್ ಕೆಲಸಕ್ಕೆ ಹೋಗೋರು, ಲಕ್ಷಾಂತರ ದುಡಿಯೋರು, ಆ ಲೇಡೀಸು ಬಿಟ್ಟು ಬಸ್ಸಲ್ಲಿ ಹೋಗ್ತಾರೆ. ಅದನ್ನೆಲ್ಲ ಅವರು ಯೋಚನೆ ಮಾಡಬೇಕಾಗಿತ್ತು. ಯಾರಿಗೆ ದಕ್ಕಬೇಕೋ ಅವ್ರಿಗೆ ಮಾತ್ರ ಕೊಡಬೇಕಾಗಿತ್ತು. ಇದು ಎಲ್ಲರಿಗೂ ಕೊಡ್ತೀನಿ, ಇದು ಸರಿ ಇಲ್ಲ.
ಮೊದಲಿಗೇನು ಇದು ಹೊರ್ಟು ನಾವು ಮೊದಲಿಗೆ ಈ ಬಾಬ್ರಿ ಮಸೀದಿದಾಗ ಒಮ್ಮೆ ಹೋಗಿದ್ವಿ ಅಲ್ಲಿ ಅದಕ್ಕೆ ಅಯೋಧ್ಯೆಗೆ. ಆವಾಗ ಮೊದಲು ತುಂಬ ಮ ಅವರು ಇದು ಎಲ್ಲ ಮುಸ್ಲಿಮ್ಸ್ ಇದನ್ನೆಲ್ಲ ಕುರು ಇದ್ದವು. ಮತ್ತು ಅವಾಗ ಅಷ್ಟು ಈಗೆಲ್ಲ ಆದಮೇಲೆ ಕೆಡವಿದ ಆದಮೇಲೆ ಹೋಗಿದ್ವಿ. ಈಗ ಅವಾಗ ಪ ಎಲ್ಲ ಪರಿವರ್ತನೆ ಆಗೈತೆ ಜನರದ್ದು. ಜನರಿಗೂ ಒಂಥರ ನಮ್ಮ ಹಿಂದೂಗಳಿಗೆ ನಮ್ಮದೊಂದು ಜ ಇದು ಆಯಿತು ಅಂಥೇಳಿ.
congress ಸರ್ಕಾರದ ತುಷ್ಟೀಕರಣ ರಾಜಕಾರಣಕ್ಕೆ ಏನು ಹೇಳ್ತೀರಿ ಸರ್?
congress ಸರ್ಕಾರ ನೀವು ಮತ್ತು ಅವರು ಮುಸ್ಲಿಮ್ಸಿಗೆ ವೋಟ್ ಹಾಕ್ತಾರೆ ಹಾಕ್ತಾರೆ ಅವರು ಇದು ಮಾಡಿದರೆ ಅವ್ರಿಗೆ ಅವ್ರ ಸಲುವಾಗಿ ಹೆಚ್ಚಿಗೆ ಮ ಇದು ಕೊಡ್ತಾರೆ, ಬೇರೆಯವ್ರಿಗೆ ಕೊಡ್ತಾರೆ.
ಸರ್ ನಮಸ್ತೆ, ನಿಮ್ಮ ಹೆಸರು?
ನನ್ನ ಹೆಸರು ರಾಮಮೂರ್ತಿ ಅಂತ ಹೇಳ್ಬಿಟ್ಟು.
ಸರ್, ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆ ಶ್ರೀರಾಮ ಜನ್ಮಭೂಮಿಯಲ್ಲಿ ರಾಮಲಲ್ಲಾ ದೇವರ ಪ್ರಾಣ ಪ್ರತಿಷ್ಠೆ ಇದೆ. ಸುಮಾರು ಐನೂರು ವರ್ಷದ ಕನಸು ಈಗ ನನಸಾಗ್ತಿದೆ.
ತುಂಬಾ ಸಂತೋಷ ಆಗ್ತಾಯಿದೆ. ಅದು modi ಮೂಲಕ ಆಗ್ತಾ ಇರೋದ್ರಿಂದ ತುಂಬಾ ಸಂತೋಷ ಆಗ್ತಾಯಿದೆ. ನಮಗೂ ಒಂದು ಮೂಲ ಸ್ಥಾನ ಒಂದು ಬೇಕಲ್ಲ, ಪವಿತ್ರ ಸ್ಥಳ ಬೇಕಲ್ವ, ಅದು ಆಗ್ತಾ ಇರೋದು ನಮ್ಗೆ ತುಂಬಾ ಸಂತೋಷ ಆಗ್ತಾಯಿದೆ.
ಸರ್, ರಾಮ ಮಂದಿರಕ್ಕೆ ಎಲ್ಲರಿಗೆ ಆಹ್ವಾನ ಕೊಟ್ಟಿತ್ತು, congress ಗೆ ಕೊಟ್ಟಿತ್ತು, ನಾವು ಬರುವುದಿಲ್ಲ ಅಂತ ಹೇಳಿದ್ದಾರೆ ಸರ್.
ಹ್ಞೂ ಹ್ಞೂ ಅದು ಅವ್ರವ್ರ ಇಷ್ಟ, ಅದು ರಾಜಕೀಯ ಮಾಡೋದರಲ್ಲಿ ಅವ್ರು ಮಾಡ್ತಾರೆ, ಅದು ಎಲ್ಲ ಅಭ್ಯಾಸ ಇದೆ, ಅದು ಏನೂ ಹೇಳೋಕ್ಕಾಗಲ್ಲ.
ಒಂದು ಸಮುದಾಯದ ಮತಕ್ಕೋಸ್ಕರ ಇಡೀ ಹಿಂದೂಗಳನ್ನು ಎದುರು ಹಾಕೊಳ್ತಾರೆ ಅಂತ ಹೇಳ್ತೀರಾ?
ಇಲ್ಲ, ನಾಳೆ ಓಟು ಹಿಂದೂಗಳು ಓಟ್ ಹಾಕ್ತಾರೆ ಅವ್ರಿಗೆ, ಅವ್ರು ಹುಲ ಆಗಿದ್ದರೆ ಅವರು ಅವರು ಹೆಂಗೆ ಬೇಕಾದ್ರೂ ವಾಲ್ತಾರೆ, ಅದು ರಾಜಕೀಯದವ್ರು ಹೇಳೋಕ್ಕಾಗಲ್ಲ.
ರಾಜಕೀಯ.
ಅವರು ಅಂತ ಹೇಳ್ತಾರೆ.
ವಾಲ್ತಾರೆ.
ಸರ್, ನಿಮ್ಮ ಕಾಲದಲ್ಲಿ ರಾಮ ಮಂದಿರಕ್ಕೋಸ್ಕರ ಹೇಗೆಲ್ಲ ಹೋರಾಟ ಆಗಿತ್ತು?
ಹ್ಞೂ ಅದು ಸಿಕ್ಕಾಪಟ್ಟೆ ಸ ಅದು ತ್ಯಾಗ ಮಾಡಿದ್ದಾರೆ, ಸತ್ತಿದ್ದಾರೆ, ಬಲಿದಾನ ಆಗಿದೆ. ಅವೆಲ್ಲ ಮರೆತು ಅದೆಲ್ಲ ನೆನೆಸ್ಕೊಂಡ್ರೆ ಕಾಂಗ್ರೆಸ್ನವರು ಅದು ಯಾವ ಮೂಲೆಗೂ ಇಲ್ಲ ಬಿಡಿ.
ರಾಮ ಮಂದಿರಕ್ಕೆ ರಥಯಾತ್ರೆ ಮಾಡಿದೆಲ್ಲ ಲಾಲ್ ಕೃಷ್ಣ ಅಡ್ವಾಣಿ ಅವರು ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ರಾಮ ಮಂದಿರ ಆಗಬೇಕು ಅಂತ ಹೇಳಿ modi ಅವರನ್ನೇ ದೇವರು ಕಳಿಸಿ ಕಳಿಸಿದ್ದಾರೆ ಅಂತೇಳಿ.
ಹೌದು. ಹಾಂ ಹಾಂ ಹೌದು ಹೌದು, ನಿಜ, ಅದು ಸತ್ಯನೇ. ಯಾಕೆಂದರೆ ಇದು ನಾವು ಹುಡ್ಕೊಂಡು ಹೋದರೆ ಮೋದಿಯವರು ಎಲ್ಲೋ ತುಂಬ ಗ್ರೇಟ್ ಅನ್ನಿಸ್ತದೆ. ನಮ್ಗೆ ಈ ಥರ ನಾಯಕರು ಇಂಡ್ಯಾದಲ್ಲಿ ಇಲ್ಲ. ಇದನ್ನು ಇಪ್ಪತ್ತು ವರ್ಷ ಇಲ್ಲ ಮೂವತ್ತು ವರ್ಷ ಐವತ್ತು ವರ್ಷ ಮುಂಚೆ ಬಂದಿದ್ದರೆ ಚೆನ್ನಾಗಿತ್ತು ಅಂತ ತುಂಬ ಸಂತೋಷ ಪಡ್ತಾಯಿದ್ದೀವಿ.
ಸರ್, ಸುಮಾರು ಅರವತ್ತೇಳು ವರ್ಷದ congress ಆಡಳಿತ, ಹತ್ತು ವರ್ಷದ ಬಿಜೆಪಿ ಆಡಳಿತ, ಏನು ಹೇಳ್ತೀರಿ ಸರ್?
ಹ್ಞೂ ಹ್ಞೂ ಅದೇ ಅದಕ್ಕೆ ಕಂಪೇರ್ ಮಾಡೋಕ್ಕಾಗಲ್ಲ ಬಿಡಿ. ಅವರು ಎದಕ್ಕೆ ಹೇಳ್ತಾರೆ, ಅದು ಮೂವತ್ತು ನಲ್ವತ್ತು ವರ್ಷ ಮುಂಚೆ ಬಂದಿದ್ದರೆ ಮೋದಿಯವರು ಇಂಡಿಯಾ ಎಲ್ಲೋ ಹೋಗಿರೋದು. ಅದು ಅದು ಇವು ಈಗ ಲೇಟಾಗಿ ಬಂದಿದೆ, ಆದ್ರೂ ನಾವು ಸಂತೋಷ ಪಡಬೇಕದು.
ಸರ್, narendramodi ಅವರ ಅಧಿಕಾರದ ಬಗ್ಗೆ, ಅವರ ಅಧಿಕಾರದ ಅವಧಿಯ ಬಗ್ಗೆ, ಅವರ ವ್ಯಕ್ತಿತ್ವದ ಬಗ್ಗೆ ಏನು ಹೇಳ್ತೀರಿ ಸರ್?
ಹ್ಞೂ ಹಾಂ ಅವ್ರು ಬರಬೇಕು, ದೇಶ ಉದ್ಧಾರ ಆಗಬೇಕು, ಈ ಥರ ನಾಯಕರು ನಮ್ಮಲ್ಲಿ ಹುಟ್ಟಬೇಕು. ಅದು ಬಿ ಜೆ ಪಿಯಲ್ಲಿ ಆಗಲಿ ಕಾಂಗ್ರೆಸ್ಸಲ್ಲಾಗಲಿ ಈ ಥರ ನಾಯಕರು ಹುಟ್ಟು ಬರಬೇಕು ಅಂತ ನಾವು ಆಸೆ, ನಮ್ಗೆ ಅಲ್ಲಿ ಆಸೆ, ತುಂಬ ಆಸೆ ಇದೆ.
narendramodi ಎದುರಾಳಿಯಾಗಿ rahulgandhi ಅವರಿದ್ದಾರೆ, ಅವರ ಬಗ್ಗೆ ಏನು ಹೇಳ್ತೀರಿ ಸರ್?
ಅವರು ಈಗ ಮಾತಾಡೋದು ಬೇಡ, ಅವರು ಅವ್ರ ಮುಂದೆ ಏನೂ ಇಲ್ಲ ಅಂತ ಹೇಳ್ಬೇಕಷ್ಟೆ.
ನರೇಂದ್ರ modi ಅವರೇ ಅಂತೇಳಿ ಹೇಳ್ತೀರಿ.
modi ಮುಂದೆ ಏನೂ ಇಲ್ಲ. modi ಗ್ರೇಟ್ ಬಿಡಿ. modi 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 ಥರ ಮುಂದೆ ಬರಬೇಕು. ಅವ್ರೊಬ್ಬರೇ ಇದ್ದರೆ ಸಾಲಲ್ಲ. ಅವರು ಅವರು ಅವ್ರು ಎರಡು ವರ್ಷ ಇರ್ತಾರೋ ಮೂರು ವರ್ಷ ಇರ್ತಾರೋ, ಇನ್ನೂ ಬರಬೇಕು. ಆ ಥರ ನಾಯಕರು ಬೇಕಾದಷ್ಟು ಹುಟ್ಟಬೇಕು, ಬರಬೇಕು ಅಂತ ಹೇಳ್ತಾ ಇದ್ದೀನಿ.
ಈಗ narendramodi ಅವರ ಟರ್ಮ್ ಆದಮೇಲೆ ಯೋಗಿ ಆದಿತ್ಯನಾಥ್ ಅವರ ಟರ್ಮ್ ಬಂದರೆ
ಖಂಡಿತ ಬರ್ಬೋದು, ಕಣ್ಣು ಮುಚ್ಕೊಂಡು ಬರ್ಬೋದು. ಆದರೂ ಅವ್ರು ಬಂದರೆ ಅದು ಆಗುತ್ತೆ, ಇನ್ನೂ ಚಾನ್ಸಸ್ ಇದೆ, ಇನ್ನೂ ಚೆನ್ನಾಗಿ ಉದ್ಧಾರ ಆಗೋ ಚಾನ್ಸಸ್ ಇದೆ.
ಇದೆ. ಸರ್ ನಮಸ್ತೆ, ನಿಮ್ಮ ಹೆಸರು?
ರಾಮಮೂರ್ತಿ ಅಂತ ಇಲ್ಲಿ.
ಸರ್, ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯ ಶ್ರೀರಾಮ ಜನ್ಮಭೂಮಿಯಲ್ಲಿ ರಾಮಲಲ್ಲ ದೇವರ ಪ್ರಾಣ ಪ್ರತಿಷ್ಠೆ ಆಗ್ತಿದೆ. ಸುಮಾರು ಐನೂರು ವರ್ಷದ ಕನಸು.
ಹೌದು ಹೌದು. ಸೊ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ರಾಮನಿಗೆ ಬಹಳ ಮಹತ್ವ ಇದೆ. ಆದಿಕಾಲದಿಂದನೂ ನಾವು ಆ ಸ್ವಾಮಿನ ಪೂಜಿಸ್ಕೊಂಡು ಬಂದಿದ್ದೇವೆ. ಸೊ ಅದು ಯಾವಾಗಲೂ ಹಿಂದಿನ ಸರ್ಕಾರಗಳು ರಾಜಕೀಯ ಉದ್ದೇಶದಿಂದ ಅದನ್ನು ಹಾಗೆ ಕಾಲ ತಳ್ಕೊಂಡು ಬರ್ತಾಯಿತ್ತು. ಈಗ ಅದಕ್ಕೆ ಒಂದು ಒಂದು ವ್ಯವಸ್ಥೆ ಬಂದಿದೆ. ಈಗ ಮಾಡ್ತಾ ಇರೋದು ಇಡೀ ನಮ್ಮ ದೇಶಕ್ಕೆ, ನಮ್ಮ ಭಾರತಕ್ಕೆ, ನಮ್ಮ ಪ್ರಪಂಚಕ್ಕೆ ಇದು ಒಂದು ಮಹತ್ವದ ಕಾರ್ಯ. ಸೊ ಅದರ ಪರವಾಗಿ ನಾನು ಈಗಿನ ಸರ್ಕಾರ, modi ಸರ್ಕಾರವನ್ನು ನಾನು ಅಭಿನಂದಿಸುತ್ತೇನೆ ನಮ್ಮ ಪ್ರಜೆಗಳ ಪರವಾಗಿ.
ಸರ್, ಈಗ ರಾಮ ಮಂದಿರ ಆಗ್ತಿದೆ, ಎಲ್ಲರಿಗೆ ಆಹ್ವಾನ ಕೊಟ್ಟಿದೆ, congress ನಾವು ಬರುವುದಿಲ್ಲ ಅಂತ ಹೇಳ್ತಿದ್ದಾರೆ.
ಅವರು ಅವರು ಅವರೇನಾದರೂ ಹೇಳ್ತಾ ಇದ್ದಾರೆ, ಇದು ಅವರು ರಾಜಕೀಯ ಉದ್ದೇಶಕ್ಕೋಸ್ಕರ ಇದನ್ನೆಲ್ಲ ಪಾಪ್ಯುಲರೈಸ್ ಮಾಡಿ ನಾವು ಸ್ಥಾಪನೆ ಮಾಡಿದ್ದೀವಿ ಅಂತ. ಅದು ಬೇರೆ ಏನೇ ಇರ್ಬೋದು, ಪ್ರಜೆಗಳಿಗೆ ಏನು ಅನುಕೂಲ ಆಗ್ತಾ ಇದೆ, ಒಂದು ನಮ್ಮ ಸಂಸ್ಕೃತಿಯ ಪ್ರಕಾರ, ಹಿಂದೂ ಧರ್ಮದ ಪ್ರಕಾರ ನಾವು ದೇ ರಾಮ ಮಂದಿರವನ್ನು ಕಟ್ಟಬೇಕು ಅಂತೇಳಿ ಭಾಳ ಹಿಂದಿನ ಅನಾದಿ ಕಾಲದಿಂದಲೂ ಅದು ಒಂದು ಜನಗಳಲ್ಲಿ ಹರಕೆ ಇತ್ತು. ಅದು ಈಗ ಈ ಸರ್ಕಾರದಿಂದ ಅದು ಕೈಗೂಡಿದೆ. ಅದು ನಮ್ಮ ಮಹತ್ವದ ಕಾರ್ಯ ಈಗಿನ ಸರ್ಕಾರದವರು ಮಾಡ್ತಾ ಇರೋದು.
ಸರ್, ನಿಮ್ಮ ಕಾಲದಲ್ಲಿ ರಾಮ ಮಂದಿರಕ್ಕೆ ಯಾವ ಥರ ಎಲ್ಲ ಹೋರಾಟ ಆಗಿದೆ ಸರ್?
ಅದು ಬಹಳ ನನಗೆ ಜ್ಞಾಪಕ ಇದ್ದಾಗ ಒಂದು ಮೂವತ್ತೈದು ಐವತ್ತು ವರ್ಷಗಳಿಂದ ಅದನ್ನು ಅಲ್ಲಿ ಪರಿಶೋಧನೆ ಮಾಡಿದಾಗ ಅಲ್ಲಿ ರಾಮ ಸ್ಥಾಪನೆ ಮಾಡಿದರು, ರಾಮ ಅಲ್ಲಿ ವಾಸ ಆಗಿದ್ದರು, ರಾಮರಾಜ್ಯ ಆಗಿತ್ತು ಅಯೋಧ್ಯೆ ನಗರ. ಸೊ ಆಗ ಅವರು ಏನೋ ಮೊಘಲರ ಕಾಲದಲ್ಲಿ ಬಂದು ಅವರು ಎಲ್ಲ ಧ್ವಂಸ ಮಾಡಿ ನಮ್ಮ ಇದನ್ನು ಪಕ್ಕದಲ್ಲೇ ಅವರು ಮಸೀದಿ ಅದನ್ನು ನಮ್ಮ ರಾಮ ಮಂದಿರನೆಲ್ಲ ಬೀಳಿಸಿ ಮಸೀದಿನೆಲ್ಲ ಮಾಡಿದ್ರು ಅಂತ ಚರಿತ್ರೆ ಪ್ರಕಾರ ಇದೆ. ಅದು ಏನೇ ಆಗಿರಲಿ ಎಲ್ರಿಗೂ ನಾವು ಗೌರವಿಸಬೇಕು. ಅವ್ರಿಗೂ ಕೂಡ ಇಂದಿನ ರಾಜಕೀಯ ವ್ಯವಸ್ಥೆಯಲ್ಲಿ ಅವ್ರಿಗೂ ಕೂಡ ಸ್ವಲ್ಪ ಜಾಗ ವ್ಯವಸ್ಥೆ ಮಾಡಿತ್ತು. ಆದರೆ ಇದೇ ಜಾಗದಲ್ಲಿ ಬೇಕು ಅನ್ನೋ ಒಂದು ಪ್ರಶ್ನೆ ಉದ್ಭವ ಆಗಿ ಸೊ ಇದು ಬಹಳ ಕಾಲದಿಂದ ಕೋರ್ಟ್ನಲ್ಲಿ ನಡೀತು. ಸೊ ಏನೋ ಒಂದು ಎಲ್ಲರೂ ಅಭಿಮತದಿಂದ ಅದು ಈಗ ಕೈಗೂಡಿದೆ. ಅದಕ್ಕೆ ನಾವು ಮತ್ತೊಮ್ಮೆ ಸರ್ಕಾರವನ್ನು ಅಭಿನಂದಿಸುತ್ತೇವೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.